Parama Ramaruda Swami ಅವರಿಗೆ ಭದ್ರತೆ ಒದಗಿಸಿ ಅನ್ನಿ. ಪರಮ ರಾಮರೂಢ ಸ್ವಾಮಿ ಅವರಿಗೆ, ಪರಮ ರಾಮರೂಢ ಸ್ವಾಮಿ ಅವರಿಗೆ, ಪರಮ ರಾಮರೂಢ ಸ್ವಾಮಿ ಅವರಿಗೆ. ಶ್ರೀ ರಾಮರೂಢ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಪರಮ ರಾಮರೂಢ ಸ್ವಾಮಿ ರವರಿಗೆ ಏಕಾಏಕಿ ಮಠಕ್ಕೆ ನುಗ್ಗಿ ಕೆಲವರು ಪೊಲೀಸ್ ವೇಷದಲ್ಲಿ, ಪೊಲೀಸ್ ಅಧಿಕಾರಿಗಳ ವೇಷದಲ್ಲಿ ಬಂದು ಅವರಿಗೆ ನಾನಾ ರೀತಿಯ ಕಿರುಕುಳ ನೀಡಿ ಬ್ಲ್ಯಾಕ್ ಮೇಲ್ ಮಾಡಿ ಇಷ್ಟು ಹಣನ ಕೊಡಬೇಕು ನಮ್ಮವ್ರಿಗೆಲ್ಲ ಅಂದ್ಬಿಟ್ಟು ಒಂದು ಕೋಟಿಗೂ ಹೆಚ್ಚು ಹಣವನ್ನು ಸ್ವಾಮೀಜಿಯವರಿಂದ ವಸೂಲಿ ಮಾಡಿದ್ದಾರೆ. ಈ ವಸೂಲಿ ಮಾಡಿರುವುದರಿಂದ ಅಲ್ಲಿನ ಬಾಗಲಕೋಟೆ ಶ್ರೀ ರಾಮರೂಢ ಮಠದ ವ್ಯಾಪ್ತಿಯ ಗುರುಗಳು ಮತ್ತು ಜನರು ಭಯಭೀತರಾಗಿದ್ದಾರೆ. ಅಲ್ಲಿಗೆ ಆ ಮಠಕ್ಕೆ ಭದ್ರತೆ ಒದಗಿಸಿಕೊಡಬೇಕು ಮತ್ತು ಸ್ವಾಮೀಜಿಗಳಿಗೂ ರಕ್ಷಣೆಯನ್ನು ನೀಡಿ ಭದ್ರತೆಯನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ. ಬಾಗಲಕೋಟೆ ಅವತ್ತಿನ ಪರಿಸ್ಥಿತಿ ನೋಡಿದ್ರೆ ಅವ್ರ ಪ್ರಾಣನೇ ಹೋಗಬೇಕಾಗಿತ್ತು. ಅಯ್ಯೋ ಇನ್ಯಾಕೆ ಬೇಕು ಅಂತ ಅವರೇ ಹೇಳಿದ್ದಾರೆ, ನಾನು ಪ್ರಾಣ ಹೋದರೆ ಇನ್ನು ಭಕ್ತರಿಂದ ಏನಾಗಬೇಕು, ಏಕಾಏಕಿ ಬಂದು ನಂಗೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಅಂದ್ರೆ ಅಲ್ದ ಪ್ರಾಣ ಕಳ್ಕೊಳ್ಬೇಕು, ಅಲ್ದ ದುಡ್ಡು ಕೊಡಬೇಕು. ಆ ಪರಿಸ್ಥಿತಿಲಿ ಇಕ್ಕಟ್ಟಿಗೆ ಸಿಕ್ಕೊಂಡು ಅವರು ಒಂದು ಭಕ್ತನ ವೃಂದವನ್ನು ಅವತ್ತು ಕಾಪಾಡಿದ್ದಾರೆ. ಅವ್ರಿಗೂ ಸಹ ದುಡ್ಡು ಕೊಟ್ಟು ಪುನಃ ಬ್ಲ್ಯಾಕ್ ಮೇಲ್ ಮಾಡಿ, ಬನ್ನಿ ಬಸವರಾಜ್ ಅವರ ಯಜಮಾನ್ರೆ, ವಿಚಾರಣೆಗೆ ಒಳಪಡಿಸಿ ಬಂಧಿಸಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಮ ಸ್ವಾಮೀಜಿಯವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ಸ್ವಾಮೀಜಿಯವರು ಹಿಂದುಳಿದ ಒಂದು ಸಮುದಾಯಕ್ಕೆ ಸೇರಿದ್ದಾರೆ. ಯಾಕೆ ಅಂತಂದರೆ ಮಳವಳ್ಳಿ ಮಠಕ್ಕೂ ರಾ ಬಾಗಲಕೋಟೆ ಮಠಕ್ಕೂ ನಿಕಟ ಸಂಬಂಧ ಇದೆ. ಬಾಗಲಕೋಟೆ ರಾಮರೂಢ ಸ್ವಾಮಿ ಮಠ, ಮಳವಳ್ಳಿ ರಾಮರೂಢ ಸ್ವಾಮಿ ಮಠ ಎರಡು ನಿಕಟ ಸಂಬಂಧ. ಅಲ್ಲಿ ಇಲ್ಲ ಅಂದರೆ ಅಲ್ಲಿ ಅಲ್ಲಿ ಬಿಟ್ಟರೆ ಮಳವಳ್ಳಿಗೆ ಬರ್ತಾರೆ, ಮಳವಳ್ಳಿ ಬಿಟ್ಟರೆ ಬಾಗಲಕೋಟೆಗೆ ಹೋಗ್ತಾರೆ ಸ್ವಾಮೀಜಿಯವರು. ಅಂದರೆ ಮೈಸೂರು ವಲಯದಲ್ಲೇ ಅವರು ಎಲ್ಲ ಭಕ್ತ ವೃಂದದವರಿಗೆ ಹೋಗಿ ಅವರ ಒಂದು ಜ್ಞಾನವನ್ನು, ಒಂದು ಪಾಠ ಪ್ರವಚನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸರ್ಕಾರ ಅವ್ರನ್ನ ಬೇಗ ಬಂಧಿಸಬೇಕು. ಅವರ ಈ ಪ್ರಕರಣದಲ್ಲಿ ಎಷ್ಟು ಜನ ಸಾಮೀಲಾಗಿದ್ದಾರೆ ಬಂಧಿಸಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದರೆ ನಾವು ಉಗ್ರ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ನಮ್ಮ ಸಮಾಜದವರು.
ಹೋರಾಟವನ್ನು ಮಾಡಬೇಕಾಗಿದೆ.
ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ಹಂತಹಂತವಾಗಿ ನಾವು ಮುಖ್ಯಮಂತ್ರಿಗಳಿಗೂ ಸಹ ಒಂದು ನಿಯೋಗ ಹೋಗಿ ನಾವು ಅವರಿಗೆ ಒಂದು ಮನವಿಯನ್ನು ಸಹ ನಾವು ಮಾಡ್ತೇವೆ. ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ನಾವು ಮಾಡಬೇಕಾಗುತ್ತೆ. ಇಲ್ಲ ಅಂತ ಅಂದ್ರೆ ಮುಗೀತು, ಅಲ್ಲಿ ಬಾಗಲಕೋಟೆ ಮಠನ ನಾವು ಮುಚ್ಚಬೇಕಾಗುತ್ತೆ, ಮಳವಳ್ಳಿ ಮಠನೂ ಮುಚ್ಚಬೇಕಾಗುತ್ತೆ. ಸ್ವಾಮಿಗಳಿಗೆ ಮತ್ತು ಮಠಕ್ಕೆ ನಾವು ಭದ್ರತೆ ಇಲ್ಲ ಅಂದರೆ ಏನು ಈ ರೀತಿ ಇವರು ಬ್ಲ್ಯಾಕ್ ಮೇಲ್ ಮಾಡಿ ಹಣ ಅಂದರೆ ಏನು, ಎಲ್ಲಿ ತಂದು ಕೊಡೋಕ್ಕಾಗುತ್ತೆ ಸ್ವಾಮಿಗಳು? ಎಲ್ಲಿ ತಂದು ಏನೋ ಭಕ್ತರು ಅವರು ಒಂದು ವಿಶ್ವಾಸ ಇಟ್ಕೊಂಡಂಥ ಒಂದು ತಮ್ಮಲ್ಲಿ ಇದ್ದಷ್ಟು ದುಡ್ಡೆಲ್ಲನೂ ತಗೊಂಡು ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಅವ್ರಿಗೆಲ್ಲ ಅಭಿನಯ ಇದನ್ನು ಅವರ ಕೃತಜ್ಞತೆ ಸಲ್ಲಿಸಿದ್ದಾರೆ. ಅಂದರೆ ಎಂಥವ್ರಿಗೂ ದಿಗ್ಭ್ರಮೆ ಆಗಿದೆ. ಸ್ವಾಮೀಜಿಗಳು ಅಳುವ ಪರಿಸ್ಥಿತಿ ನೋಡಿದದ್ದು ಅವರು ಟಿ ಇದರಲ್ಲೆಲ್ಲ ಟಿ ವಿಲೆಲ್ಲ ಹೇಳಿದ್ದಾರೆ, ನಾನು ಒಂದ ಮಾಡ್ಕೊಂಡು ಅಂತ ಅಂದ್ರೆ ಅವ್ರಿಗೆ ಎಷ್ಟು ಭಯಭೀತರಾಗಿದ್ದಾರೆ. ಅವರು ಅನಾರೋ ಅನಾರೋಗ್ಯದಿಂದ ಸಹ ಬಳಲ್ತಾ ಇದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಕೆಲವರು ಈ ಥರ ಈ ಇಂಥ ಒಂದು ಹೀನ ಕೃತ್ಯವನ್ನು ಮಾಡಿದ್ದಾರೆ. ಸರ್ಕಾರ ಯಾರ ಎಷ್ಟೇ ದೊಡ್ಡ ವ್ಯಕ್ತಿಗಳು ಯಾವುದೇ ಒಂದು ಹೀನ ಕೃತ್ಯವನ್ನು ಮಾಡಿಲ್ಲ, ಯಾವುದೇ ಒಂದು ಏನೂ ಮಾಡಿಲ್ಲ. ಸ್ವಾಮೀಜಿಯವರೇ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ, ನಾ ಏನೂ ಮಾಡಿಲ್ಲ, ನಾ ಏನಾರ ಮಾಡಿದ್ರೆ ನನ್ನನ್ನು ಏನು ನೀನು ಎಲ್ಲಿ ಬೇಕಾದ್ರೆ ನೀವು ಸೊ ನಮ್ಮನ್ನು ಕಾನೂನು ಕ್ರಮ ಒಳಪಡಿಸಿ ನಿಮ್ಮನ್ನು ಸೂಟ್ ಮಾಡಿ ಅಂತಲೂ ಹೇಳಿದ್ದಾರೆ. ನನ್ನನ್ನು ಏನು ಬೇಕಾದ್ರೂ ಮಾಡಿ, ನಾನು ಇಂಥದ್ರಲ್ಲಿ ನನ್ನ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಇದರಲ್ಲಿ ಹಿಂದಿರುವ ಕೈವಾಡವ ಏನೇನು ಇರ್ಬೋದು, ಇದನ್ನು ಸಮಗ್ರವಾಗಿ ಸರ್ಕಾರ ಒಂದು ಸಿ ಒ ಡಿ ತನಿಖೆ ಮಾಡಿ ಸಂಬಂಧಪಟ್ಟವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ನಮ್ಮ ಸಮಾಜದ ಗಣ್ಯರ ಒಂದು ಪರವಾಗಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಈಗ
ಸರ್ ಮಠ.
ನೂರಕ್ಕೂ ಹೆಚ್ಚು ವರ್ಷಗಳ ಕಾಲ ಹಳೆ ಬಾಗಲಕೋಟೆಯಲ್ಲಿ ಶ್ರೀ ರಾಮಾರೂಢ ಮಠ ಇತ್ತು. ಆ ರಾಮಾರೂಢ ಮಠದಲ್ಲಿ ರಾಮಾರೂಢ ಸ್ವಾಮಿಗಳು, ಆ ನಂತರ ಚಿಕ್ಕರಾಮಾರೂಢ ಸ್ವಾಮಿಗಳು, ಆ ನಂತರ ಪರಮ ರಾಮಾರೂಢ ಸ್ವಾಮಿಗಳು ಆ ಮಠದ ಪೀಠಾಧಿಪತಿಗಳಾಗಿ ಅಲ್ಲಿನ ಒಂದು ಭಕ್ತವೃಂದವನ್ನು ಸಂಪಾದಿಸಿದ್ರು. ಬಾಗಲಕೋಟೆ ಮುಳುಗಡೆ ಮುಳುಗಡೆ ಆದಮೇಲೆ ಈ ಅದರ ಸಮೀಪದಲ್ಲೇ ಅದರ ಸಮೀಪದ ಗದ್ದನಗೇರಿ, ತುಳಸಿಗೇರಿ ಮಧ್ಯೆ ಒಂದು ಗುಡ್ಡವನ್ನು ಸರ್ಕಾರ ಒಂದು ಪ್ರದೇಶವನ್ನು ಅವರಿಗೆ ಹೊಸದಾಗಿ ಕೊಡ್ತು. ಆ ಬಾಗಲಕೋಟೆ ಮುಳುಗಡೆ ಆದಮೇಲೆ ಆ ಪ್ರದೇಶದಲ್ಲಿ Parama Ramaruda ಸ್ವಾಮಿಗಳು ಅಲ್ಲಿ ಒಂದು ಮಠವನ್ನು ಕಟ್ಟಿಸಿ ಶೈಕ್ಷಣಿಕವಾಗಿ ಮತ್ತು ಒಂದು ಸಮುದಾಯ ಭವನಗಳನ್ನು ನಿರ್ಮಿಸಿ ಮತ್ತು ಅಲ್ಲಿ ಪಾಠ ಪ್ರವಚನವನ್ನು ಅಲ್ಲಿನ ಭಕ್ತಾದಿಗಳಿಗೆ ನೀಡ್ ನೀಡ್ಕೊಂಡು ನೀಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಸಮಾಜದ ಭಕ್ತವನ್ನು ಭಕ್ತಾದಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಆದರೆ ಇದರಲ್ಲಿ ಏಕಾಏಕಿ ಯಾಕೆ